ಅಣ್ಣ ಇಲ್ಲಿ ಹಾಕೊಂಡಿರೋ ಹಾಕೊಳ್ತಾ ಇರೋದೇ
ನಾನು ದೂರ ಇರ್ಬೋದು. ನಾನು ಇಲ್ಲಿ ಪ್ರಾಮುಖ್ಯತೆ ಕೊಟ್ಟಿದ್ದೀನಿ ಅಂದ್ರೆ ನಾನು ಇಲ್ಲಿ ಅನ್ನ ತಿಂದು ಬೆಳೆದಿದ್ದೀನಿ.
ಹಾ
ಇಲ್ಲಿ ಇದೇ ದಾಸಪ್ಪ ಮನೆ ಹಿಂದೆ ಬೋನ ಸಿಕ್ಕವನೆ ಅಂತ ಹೇಳ್ದ ದಾಸಪ್ಪ.
ಆ ಇದಕ್ ನಾನ್
ಏನಾರ ಮಾಡ್ಕೊಳ್ಳಿ
ನಾ
ಬೋನ ಸಿಕ್ಕವನೇ ಇವನು.
ಏನು ಬೋನಸ್ ಅಂದ್ರೆ?
ಇಲ್ಲಿ ಬುಡ ಇಕ್ಕವನೇ ಅಂತ.
ಹಾ
ಹಾ ಹೌದಾ
ಮ- ಅಳ್ಳಾಡಲ್ಲ ಇವನ್ಗೆ ಎಲ್ಲಾರು
ಹಾ
ನಾವ್ ಅಷ್ಟಿಲ್ಲ.
ಆದ್ಯತೆ ಕೊಡಬೇಕು ಅಂತ ಇದೇ ದಾಸಪ್ಪ ಹೇಳಿರೋದು.
ಹಾ ಹಾ
ಕಾಸು ಕೊಟ್ಟಿಲ್ಲ ಕಣೋ ಕೇಳಲ್ಲಿ
ಇವತ್ತು ಜೊತೆಲಿಲ್ಲ ಚೂರ್ ದೂರ ಆಗಿರ್ಬೋದು.
ಯಾವ್ದು ಒಂದಾಗ್ಲೇಬೇಕಲ್ಲ ಯಾವ ಆಗ್ಲೇ ಯಾವತ್ತೋ ಒಂದ್ ದಿವಸ ಆಗ್ಲೇಬೇಕಲ್ವಾ
ಆಗ್ಲೇಬೇಕಲ್ವಾ?
ನಿಮ್ಗೆ ಕೊಟ್ರು ನಮ್ಗೆ ಯಾಕ್ ಕೊಟ್ಟಿಲ್ಲ ನಮ್ಗೆ ಯಾಕೆ ಕೊಟ್ಟಿಲ್ಲ
ಸಮಸ್ಯೆ ಅಲ್ಲ
ಬೆಳಿಗ್ಗೆ ಹಾಕೊಂಡ
ನಿನ್ ಕಾಸು
ಈಗ ಯಾರ ತಕ್ಕೂ ನಾವು ಹೋಗ್ಲಿಲ್ಲ ಹೇಳು ಊರ್ ಕಾರ್ಯ ಬಂದು
ತಿರ್ಗಿ ಕೆದೋಬಿಲ್ಲ ಅಂದ್ಮೇಲೆ ತಿರ್ಗಾ ಉಚ್ರ
ಹ್ಮ್
ಆಗಿ ನನ್ನ ಕೈಲಾಗಿ ಸಹಾಯ ನಾನು ಮಾಡಿದ್ದೀನಿ ನಿಮ್- ಆಗಿದ್ದು ಬಡ್ಸಿದ್ದೀನಿ ನಿಂತ್ಕಂಡು ಅಷ್ಟೇ.
ನಮ್ಗೆ ಯಾಕೆ ಕೊಡ್ಲಿಲ್ಲ
ಬಿಡು ನೀನು ಇವತ್ತು ಟೀ ಶರ್ಟ್ ಹಾಕಿ ನಿಂತಿರೋದು ನೋಡಿಲಿ ನೋಡಿಲಿ ಬರ ಇಲ್ಲಿ.
ನಾವು ನಾನು ಹಿಂದೆಗಡೆ ಹಿಡಿಬೇಡ ಕಣೋ ನಾ ನನ್ನ ಹೆಸರು ಇಲ್ಲ ಅಲ್ಲಿ.
ನೀನ್ ಹಿಂಗೆ ಆಡ್ತಾ ಇದ್ರೆ ಭೀಮನಹಳ್ಳಿ ಕರ್ಕೊಂಡು ಸೂರಣ್ಣ ಅಂಗಡಿ ಓಪನ್ ಮಾಡಿಸ್ತೀನಿ.
ಮಾಡಿಸ್ಬೇಕ ಈಗ ನಮ್ಮ ಫುಲ್ ಬಾಟ್ಲೆ ಖಾಲಿ ಆಯ್ತಂದು. ಏನ್ ಗೊತ್ತಾ ಸೀನಾ ಒಂದ್ ನಿಮ್ ಊರಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಇಲ್ಲಿ ಯಜಮಾನಿಕೆ ಇಲ್ಲ ಕಣೋ ಅದಾಗಿದೆ ಮೇನ್ ಮೇಟಿ ಇಲ್ಲ ಮೇನ್ ಮೇಟಿ ಇಲ್ವಲ್ಲ.
ಹಾ ಯಜಮಾನಿ ಇದ್ರೆ ಚೆನ್ನಾಗಿತ್ತು ನಾ ಫಸ್ಟೇ ಹೇಳ್ಬಿಟ್ಟೆ ನಾನು ಮೇಟಿ ಇಲ್ಲ.
ಹಾ ಹಾ
ಮೇಟಿ ಇದ್ರೆ ಏನ ಮೇಟಿ ಇದ್ರೆ
ಹಾ.
ಏ ನಾವ್ ಹೇಳಿದ್ವೇನಪ್ಪ ಯಾರ ಏಜೆಂಟ್ರು
ಇದಿರ್ತದೆ ಮೇಟಿ ಇಲ್ದೆ ಹೋದ್ರೆ ಏನಾಗುತ್ತೆ ಹೇಳು?
ಏಜೆಂಟ್ ಅಲ್ಲೇ ನಿಂತವನಿಂದೆ ಏಜೆಂಟ್ ಇಲ್ಲೇ ನಿಂತವನಿಂದೆ
ದನ ಆ ಕಡೆ ಈ ಕಡೆ ಹೋಯ್ತೇವೆ ಆ
ನಾವು ಟೀ ಶರ್ಟ್ ಹೊಡಿಸಿ ಅಂತ ಹೇಳಿದ್ವೇನೋ ಏನೋ ಹುಡುಗರು ಖುಷಿ ಪಡ್ತಾವ ಖುಷಿ
ಅದಕ್ಕೆ ಆಯ್ತು
ಓ ಚಿಕ್ಕಪ್ಪ ಏಜೆಂಟ್ ಅಲ್ಲೇ ನಿಂತವನಿಂದೆ
ಪಡ್ಲಿ ಅಂತ ಆಯ್ತು ಬಿಡ್ರಪ್ಪ ಅಂತ ಹೇಳಿದ್ವಿ
ನನ್ಗೆ ಏಜೆಂಟ್ ಪಂಚ ಇರಲ್ಲ.
ಮಾವ ಒಂದ್ ಮಾತು ಹೇಳ್ತೀನಿ, ಎತ್ತು ಕಟ್ತಾನೆ ಅಂದ್ರೆ ಎತ್ತು ಲಗ ಬಿಡಿಯೋಕ್ ಇರ್ಬೇಕು.
ದೊಡ್ಡ ಯಜಮಾನ ಇವನು
ಹೌದು
ಹ್ಮ್ ಅವನೇ ಎತ್ತು ಕಟ್ಟಿದೀನಿ ನಾನು ಹೋಯ್ತವೆ ಓಲಿ ಬಿಡು ಅಂದ್ಬಿಟ್ರೆ ಎಲ್ಲ ಹೋಯ್ತವ ಅವು.
ಓ ಮಗನ ಯಾವುದು ಬೇಡ ಮಗನ. ದೊಡ್ಡ ಯಜಮಾನ ಅವನು, ಚಿಕ್ಕ ಯಜಮಾನ ಇವನು.
ಫಸ್ಟು ಊರ್ಗೆ ಒಂದ್ ಮೇಟಿ ಅಂತ ಮಾಡಿ.
ಇವನು ಸೆಕೆಂಡು ಇನ್ನೊಬ್ಬ
ಏಯ್
ಏ ಅವ್ನ್ ಖಜಾನ್ಸಿ ಅವನು ಖಜಾನ್ಸಿ ಅವನು ಲೆಕ್ಕಾಚಾರ ಮಾಡೋದು ಇವನು.
ಯಾರೇ ಇವ್ರು ನಮ್ಗೆ ಏ ಹಿಂಸೆ ಕೊಡ್ತಾರ
ಅದೊಂದಾಯ್ತು
ಇವರು ಇಬ್ರು ಹಾಕ್ಬೇಕು, ಮೂರ್ ನಾಲ್ಕು ಜನ ಹಾಕ್ಬೇಕಾಯ್ತು ನನಗೆ
ನೀವು ಈ ಮಾತು ಇವಾಗ ಕೇಳದ್ನ ಬೆಳಿಗ್ಗೆ
ಬೆಳಗ್ಗೆ ಹೇಳ್ಬೇಕಾಯ್ತು
ಬೆಳಗ್ಗೆ ಕೇಳು
ಕೇಳಿದ್ರೆ ಅವಾಗ ಅದೊಂದ್ ಮಾತಾಡ್ತಾ ಬೆಳಿಗ್ಗೆ ನೀವ್ ಹಾಕೊಂಡಿದ್ರಲ್ಲ
ಆಗ್ತೇ ನಾನು ಯಾವತ್ತು ಹೋಗೋಣ ಅನ್ಬೇಕಾಯ್ತು
ಬಾರೋ
ನೀವ್
ಅವಾಗಲೇ ಹೇಳ್ಬೇಕಾಯ್ತು
ಗಿರಿ ಇದು
ಹಾಕೊಂಡಿದ್ರಲ್ಲ ಅವಾಗ ಕೇಳಿದ್ರೆ ನಾನ್ ಹಾಕೊಂಡಿದ್ದೀನಿ, ನೀನ್ ಯಾಕಪ್ಪ ಹಾಕಿಲ್ಲ ಅಂತ ಕೇಳಿದ್ರೆ ಅದೊಂದ್
ಏ ಅಣ್ಣ
ಏ ಈಗ
ನ್ಯಾಯ
ಸುಮ್ನಿರಣ ಇವಾಗೇನ್ ಹಾಕ್ಸ್ಬೇಕಂತ ಹಾಕ್ಸ್ಬೇಕಾ ಇವಾಗೇನ್ ಹಾಕ್ಸ್ಬೇಕಾ
ಈಗ ಹಬ್ಬ ಈಗ ಅವಾಗಲೇ ಕೇಳ್ಬೇಕಾಯ್ತು ನೀವು ಹಾಕದೇ ಇರ್ತೀರಿ ಇಲ್ಲ ಹೋಯ್ತೀನಿ ಅಂತ ಹೇಳ್ಬೇಕಾಯ್ತು.
ಏ ಅವ್ರು ಹಾಕೊಂಡಿಲ್ಲ ಅಂತ ಕೇಳಿ
ಅಲ್ಲ ಗೊತ್ತಾಯ್ತು ಇವಾಗೇನ್ ಹಾಕ್ಸ್ಕೋಬೇಕಾ ಹ?
ಓ ಸುಮ್ನಿರಪ್ಪ ನೀನು ಸುಮ್ಗಿದ್ಬಿಡು ನೀನು ನನ್ಗೆ
ಬೆಳಗ್ಗೆನೆ ಹಾಕಬೇಕಿತ್ತ
ಈ ಮಾತ ಬೆಳಗ್ಗೆನೆ ಇವ್ರು ಕೇಳ್ಬೇಕಾಯ್ತು.
ಯಾರು ಬೆಳಗ್ಗೆ
ನೀನು ಹ್ಮ್ ನೀನ್ ಹಾಕೊಂಡಿದಾಗ ಯಾಕ್ರಪ್ಪ ನಾನ್ ಹಾಕೊಂಡಿ ನೀನ್ ಯಾಕ್ರಪ್ಪ ಹಾಕೊಂಡಿಲ್ಲ ಅಂತ ಹೇಳಿದ್ರೆ ಅವಾಗ ಕೇ- ಹೇಳಿರೋರು ಅವ್ರು
ಅವಾಗ ಏಳ್ನೂರು ಕೊಡ್ಸು.
ಇವಾಗಲ್ಲ ಅವಾಗ
ಏ ಅವಾಗ್ಲೂ ನ್ಯಾಯ ಕೊಡ್ತಾನೆ
ಎಲ್ಲ ಕುತ್ಕೊಂಡ್ಮೇಲೆ ಕುತ್ಕೊಳ್ಳೋದಲ್ಲ
ಏಳ್ನೂರ ನಾಲ್ಕು ಟಿ ಶರ್ಟ್ಗೆ ಮೂರ್ ಟಿ ಶರ್ಟ್ ಏಳ್ನೂರ
ನೀನ್ ಹೋಗಪ್ಪ ಸುಮ್ನೆ ಆಮೇಲೆ ನೀನ್ ನಿಷ್ಠೂರ ಮಾಡ್ಕೊಳ್ಳೋದು ಏ ಬೇಡ ಬೇಡ ಹೋಗ್ ನೀನು.
ಪರವಾಗಿಲ್ಲ ನಾನ್ ನಿಷ್ಠೂರ ಆದ್ರೂ ಪರವಾಗಿಲ್ಲ ನಾನ್ ನಿಷ್ಠೂರ ಆದ್ರೂ ಪರವಾಗಿಲ್ಲ.
ಬಾರ ಸೈಡ್ ಬರಲಿ
ಏ ಬಾರ ನಾವು.
ನೀನ್ ಹೋಗಪ್ಪ.
ಬಾರೋ.